Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಈ ದಿವಸ ಸಂದೇಶದ ಭಾಗವನ್ನು ಕೇಳುತ್ತಿರುವಂತ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿಕೊಳ್ಳುವಂತೆ ಹೇರಳವಾಗಿ ಅವರನ್ನು ಕೂಡ ನೀವು ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ 3 ವಿಷಯಗಳು ಕೊಲೆಗೆ ಸಮಾನ. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ 3 ವಿಷಯಗಳು ಕೊಲೆಗೆ ಸಮಾನ, ಭಾಗ 1. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ 20ನೇ ಅಧ್ಯಾಯ 13ನೇ ವಚನ. ನರಹತ್ಯೆ ಮಾಡಬಾರದು ಎಂಬುದಾಗಿ. ಅಂದರೆ ನರಹತ್ಯೆ ಅಂದರೆ ಕೊಲೆ ಮಾಡಬಾರದು. ಇದನ್ನು ಬಹಳ ದಿವಸಗಳಿಂದ ನಾವು ಕೇಳಿಕೊಂಡು ಬರ್ತಾ ಇದ್ದೇವೆ. ಇವತ್ತು ಕೊಡೋದು 3 ವಿಷಯಗಳಲ್ಲಿ ಯಾವ ರೀತಿ ನಮ್ಮನ್ನು ನಾವೇ ಕೊಲೆ ಮಾಡಿಕೊಳ್ತಾ ಇದ್ದೇವೆ, ಇತರರನ್ನು ಕೂಡ ನಾವು ಕೊಲೆ ಮಾಡ್ತಾ ಹೋಗ್ತಾ ಇದ್ದೇವೆ 3 ವಿಷಯಗಳಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಒಂದನೇ ವಿಷಯ ಏನಪ್ಪ ಅಂದ್ರೆ ಆಹಾರದ ವಿಷಯದಲ್ಲಿ ಕೊಲೆಗೆ ಸಮಾನ. ಈಗ ಒಂದು ಉದಾಹರಣೆಗೆ, ನಮ್ಮ ಶರೀರಕ್ಕೆ ಆಗದಂತ ಕೆಟ್ಟು ಹೋದಂತ ಆಹಾರವನ್ನು ತಿಂದ್ರೆ ನಮ್ಮ ಶರೀರ ಏನಾಗ್ತದೆ? ಕೆಟ್ಟು ಹೋಗ್ತದೆ. ಆವಾಗ ನಮ್ಮ ಶರೀರವನ್ನು ಕೂಡ ನಾವು ಕೊಲೆ ಮಾಡಿದ ಹಾಗೆ ಆಗ್ತದೆ. ನಾನಾ ರೀತಿಯ ಅನಾರೋಗ್ಯದಲ್ಲಿ ನಾವು ಕೆಟ್ಟು ಹೋಗುವಂಥದ್ದು. ಹಳಸಿ ಹೋದಂಥ ಆಹಾರಗಳು, ಒಂದೊಂದು ಆಹಾರಗಳು ಆಗುವುದಿಲ್ಲ. ಹೀಗೆ ನಾನಾ ಥರದ ಆಹಾರಗಳಿಂದ ನಮ್ಮನ್ನು ನಾವೇ ಕೆಡಿಸಿಕೊಳ್ತಾ ಇದ್ದೇವೆ. ನಮಗೆ ಶರೀರಕ್ಕೆ ಆಗದಂಥ ಆಹಾರ. ಉದಾಹರಣೆಗೆ ಒಬ್ಬೊಬ್ಬರಿಗೆ ಒಂದೊಂದು ಆಹಾರಗಳನ್ನ ತಿಂದರೆ ಗ್ಯಾಸ್ಟ್ರಿಕ್ ಬರ್ತದೆ, ನಾನಾ ಥರದ ಕಾಯಿಲೆಗಳು ಬರ್ತದೆ. ಅದನ್ನು ಬಿಟ್ಟು ನಾವು ಜೀವಿಸಬೇಕಾಗಿದೆ. ಇಲ್ಲದಿದ್ದರೆ ಅದನ್ನು ತಿಂತಾ ಹೋದರೆ ಕಾಯಿಲೆಗಳಿಂದ ನಾವು ನರಳಾಡಬೇಕಾಗ್ತದೆ. ಆವಾಗ ನಮ್ಮ ಶರೀರವನ್ನು ನಾವೇ ಕೊಲೆ ಮಾಡಿದಾಗೆ ಆಗ್ತದೆ. ಇದು ದೇವರಿಗೆ ಬೇಸರ. ಯಾಕೆಂದ್ರೆ ನಮ್ಮ ಶರೀರ, ಆತ್ಮ, ಪ್ರಾಣ ಪ್ರತಿ ಒಂದು ದೇವರಿಂದ. ನಮ್ಮ ಶರೀರಕ್ಕೆ ನಾವು ತೊಂದರೆ ಮಾಡಿಕೊಂಡ್ರೆ ದೇವರಿಗೆ ಬೇಸರವಾದ ಹಾಗೆ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಾವು ಇತರರನ್ನು ಕೂಡ ಯಾವ ರೀತಿಯ ಆಹಾರದಲ್ಲಿ ಕೆಡಿಸ್ತಾ ಇದ್ದೇವೆ ಎಂಬುದಾಗಿ. ಉದಾಹರಣೆ, ಒಂದು ಭಿಕ್ಷುಕರು ಇರ್ಬೋದು, ಬಡಬಗ್ಗರು ಇರ್ಬೋದು, ಯಾರೇ ಇರ್ಬೋದು, ನಾವು ತಿಂದ ಅಯ್ಯೋ ಕೆಟ್ಟು ಹೋಗ್ತೇವೆ, ಅದು ಹಳಸಿ ಹೋಗ್ತೇವೆ, ಅದು ನೆನ್ನೆದಪ್ಪ, ಅದು ಹಳೆಯದು, ನಮಗೆ ಬೇಡ, ಬಡಬಗ್ರಿಗೆ ಕೊಡು, ಆ ಮಕ್ಕಳಿಗೆ ಕೊಡು, ಆ ಅನಾಥರಿಗೆ ಕೊಡು, ಆ ದಿಕ್ಕಿಲ್ಲದವರಿಗೆ ಕೊಡು, ಈ ಭಿಕ್ಷೆಗಾರನಿಗೆ ಕೊಡು ಅಂತೇಳಿ ಅವರಿಗೆ ನಾವು ಕೊಟ್ಟು ಬಹಳ ಜನ ಕೊಡೋರು ಆಗಿದ್ದಾರೆ. ಆಗೇನಾಗ್ತದೆ, ನಮಗೆ ಬೇಡ, ನಮ್ಮ ಶರೀರ ಹಾಳಾಗ್ತದೆ, ನಮ್ಮ ಮಕ್ಕಳು ಹಾಳಾಗ್ತವೆ. ಆಗ ಅವರ ಶರೀರ, ಅವರ ಆತ್ಮ ಪ್ರಾಣ ಶರೀರ ದೇವರದಲ್ಲವೋ? ಆಗ ಅವ್ರಿಗೆ ಕೆಟ್ಟೋದ್ರಾಗ ಏನಾಗ್ತದೆ, ಅವರಿಗಲ್ಲಿ ಅನಾರೋಗ್ಯ ಉಂಟಾಗ್ಬೋದು. ಎಂಥ ಒಂದು ಕನಿಷ್ಠರೇ ಇರಲಿ ಅವರು, ಬಡವರೇ, ಕೂಲಿ ಹೋಗರೇ, ಅನಾಥರೇ, ಭಿಕ್ಷೆಗಾರರೇ, ಯಾರೇ ಇರಲಿ ಪಾಪ, ಅವರು ಕೂಡ ನಮ್ಮಾಗೆ ಮನುಷ್ಯರೇ. ಆಗ ನಾವು ಕೆಟ್ಟು ಹೋಗಬಾರದು, ಅವರು ಕೆಟ್ಟು ಹೋದರೆ ಅವರ ಶರೀರವನ್ನು ಕೂಡ ನಾವು ಏನಾಗ್ತದೆ ಅಲ್ಲಿ ಕೆಡಿಸಿದ ಹಾಗೆ ಆಗ್ತದೆ. ಆದ್ರಿಂದ ಕೆಟ್ಟು ಹೋದಂಥ ಆಹಾರ ಪದಾರ್ಥಗಳನ್ನ ಯಾರಿಗೂ ಕೊಡಬಾರದು. ನಮ್ಮ ಶರೀರದ ಹಾಗೆ ಎಲ್ಲರ ಶರೀರ ದೇವರಿಂದ ಸೃಷ್ಟಿಯಾದಂಥ ಶರೀರ, ಪ್ರತಿಯೊಬ್ಬರ ಆತ್ಮದಲ್ಲಿ ದೇವರು ವಾಸ ಮಾಡುವನಾಗಿದ್ದಾನೆ. ಅವ್ರ ಶರೀರದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೇನಾಗ್ತದೆ, ಇವತ್ತು ಅನೇಕ ಹೋಟೆಲ್ಗಳಲ್ಲಿ ಕೂಡ ಏನ್ ಮಾಡ್ತಾರೆ, ನಾನಾ ತರದ ಯಾವಾಗ ಯಾವ್ದೋ ಸಾರುಗಳು, ಯಾವ್ಯಾವುದೋ ತಿಂಡಿಗಳು ಏನೇನೋ ಮಾಡಿಕೊಂಡು ಅದನ್ನ ತಿಂಡಿ ಮಾಡಿ ಬಹಳ ಚೆನ್ನಾಗಿ ತಂದು ಕೊಡ್ತಾರೆ. ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಅನೇಕ ಎಲ್ಲಾ ಹೋಟೆಲ್ಗಳಲ್ಲಿ ಸಾಧಾರಣ ನಾನು ಕಂಡ ಕೂಡ ಬಹಳ ಹೋಟೆಲ್ಗಳಲ್ಲಿ ಅದೇ ರೀತಿ ಆಗ್ತಾ ಇದೆ. ಯಾವಾಗ ಯಾವ್ದೋ ಏನೇನೋ ಮಾಡಿ ಏನೇನೋ ಮಾಡಿ ತಂದು ಕೊಡ್ತಾ ಇದ್ದಾರೆ. ಇದು ಕೂಡ ಏನಾಗ್ತದೆ, ಒಂದು ಕೊಲೆಗೆ ಸಮಾನ. ಹಾಗೆ ನಾವು ನಮ್ಮ ಶರೀರವನ್ನು ಕೂಡ ಹಾಳು ಮಾಡ್ಕೊಳ್ಬಾರ್ದು, ಇತರರನ್ನು ಕೂಡ ಅವರು ಎಂಥ ಕನಿಷ್ಠರೇ ಆಗಲಿ ಅವರನ್ನು ಕೂಡ ಕೆಡಿಸಕ್ಕೆ ನಾವು ನೋಡಿಕೊಳ್ಳಬಾರದು. ಇದು ಕೂಡ ಒಂದು ಕೊಲೆಗೆ ಸಮಾನವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮದ್ಯಪಾನದ ಕುರಿತು. ಇವತ್ತು ಮದ್ಯಪಾನದ ವಿಷಯ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಆದಿಕಾಲದಲ್ಲಿ ದ್ರಾಕ್ಷಾರಸ ದ್ರಾಕ್ಷೆಯಿಂದ ಮಾಡಿ ಕುಡಿದು ನೋಹನು ಏನಾದ, ಬಿದ್ದು ಹೋದ. ಜ್ಞಾನೋಕ್ತಿ 20ನೇ ಅಧ್ಯಾಯ 1ರಲ್ಲಿ ನಾವು ಓದ್ತಾ ಇದ್ದೇವೆ, ದ್ರಾಕ್ಷಾರಸವನ್ನು ಕುಡಿದು ಓಲಾಡುವವನು ಜ್ಞಾನಿಯಲ್ಲ ಎಂಬುದಾಗಿ. ಎಫೆಸರಿಗೆ ಬರೆದ ಪತ್ರ 4ರಲ್ಲಿ ಅಪೊಸ್ತಲರಾದ ಪೌಲರು ಹೇಳ್ತಾರೆ, ಮದ್ಯಪಾನ ಮಾಡಬೇಡಿರಿ, ಪಟಿಂಗರಾಗಬೇಡಿರಿ ಎಂಬುದಾಗಿ. ಯೆಶಾಯನ ಗ್ರಂಥದಲ್ಲಿ ಕೂಡ ನಾವು ಓದ್ತಾ ಇದ್ದೇವೆ, ಇದರಿಂದ ಬಹಳ ಒಂದು ಶಾಪ ಬರ್ತದೆ ಎಂಬುದಾಗಿ ಮದ್ಯಪಾನದಿಂದಾಗಿ. ಯೆರೆಮೀಯ 13ನೇ ಅಧ್ಯಾಯದಲ್ಲಿ ಕೂಡ ಕುಡಿದು ಅವರು ಒಬ್ಬರಿಗೊಬ್ಬರು ಹೊಡೆದಾಡಿಕೊಳ್ಳುವಂತೆ ಮಾಡುತ್ತೇನೆ ಎಂಬುದಾಗಿ ಯೆರೆಮೀಯನ ಮುಖಾಂತರ ಕೂಡ ದೇವರು ಹೇಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಮದ್ಯಪಾನ ಮಾಡಿ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಅವರ ಶರೀರವನ್ನೇ ಅವ್ರು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮದ್ಯಪಾನ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಜೋರಾಗಿ ಗಾಡಿಗಳನ್ನ ಓಡಿಸುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಇನ್ನೊಬ್ಬರನ್ನ ಕೊಲ್ಲುವಂಥದ್ದು, ಇನ್ನೊಬ್ಬರ ಕೈಕಾಲು ಮುರಿಯಕ್ಕೆ ಕಾರಣರಾಗುವಂಥದ್ದು, ಹೆಂಡತಿ ಮಕ್ಕಳ ಕೊಲೆಗೂ ಸಾವಿಗೂ ತಂದೆ ತಾಯಿ ವಿಚಾರಕ್ಕೂ ಕೂಡ ಕಡೆಗೆ ಕೇಸಾಗುವಂಥದ್ದು, ಜೈಲಿಗೆ ಹೋಗುವಂಥದ್ದು, ಪೊಲೀಸರ ಕೈಲಿ ಒದೆ ತಿನ್ನುವಂಥದ್ದು, ಅಲ್ಲಿ ಜೀವಾವಧಿ ಶಿಕ್ಷೆ ಆಗ್ಬಹುದು. ಅಥವಾ ನಾನಾ ರೀತಿಯಲ್ಲಿ ಇವತ್ತು ಏನ್ ಮಾಡ್ತಾರೆ, ಮದ್ಯಪಾನ ಮಾಡಿ ಮಾಡಿ liver effect, heart problem, liver problem, kidney problem ಬರ್ಬೋದು, ಪಾರ್ಶ್ವವಾಯು ಬರ್ಬೋದು, ಜಾಂಡೀಸ್ ಬರ್ಬೋದು, ಕಡೆಗೆ ಮಾನಸಿಕರಾಗ್ಬೋದು, ಸಾಲ ಆಗ್ಬೋದು, ಇಡೀ ಆಸ್ತಿ ಪಾಸ್ತಿ ಮನೆ ಅಂತಸ್ತನ ಮಾರ್ಬೋದು, ಹುಚ್ಚು ಹಿಡಿದು ತಿರುಗಾಡ್ಬೇಕಾಗ್ತದೆ. ಇದೆಲ್ಲ ಕಾರಣ ಮದ್ಯಪಾನ.
ಮದ್ಯಪಾನ ಮಾಡಿ ಮಾಡಿ ದೇವರು ವಾಸ ಮಾಡುವಂಥ ನಮ್ಮ ಶರೀರವನ್ನು ನಾವೇ ಕೆಡಿಸಿಕೊಳ್ತಾ ಇದ್ದೇವೆ. ಇದು ದೇವರಿಗೆ ಬೇಸರ. ಆಗ ನಮ್ಮ ಶರೀರವನ್ನು ಕೂಡ ನಾವು ಕೊಲೆ ಮಾಡಿಕೊಂಡ ಹಾಗೆ ಆಗ್ತದೆ. ಅದರಿಂದ ದಯವಿಟ್ಟು ನನ್ನ ಸಹೋದರ ಸಹೋದರಿಯರೇ, ಯಾರಾದರೂ ಮದ್ಯಪಾನ ಮಾಡೋರಿದ್ದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಸೈತಾನನ ಕಾರ್ಯವಾಗಿದೆ. ಕೆಟ್ಟು ಹೋಗುವುದು ದೇವರಿಗೆ ಇಷ್ಟವಲ್ಲ. ನಮಗೆ ನಾವೇ ಶಿಕ್ಷೆಯನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ಇನ್ನೊಬ್ಬರಿಗೆ ಕೂಡ ಇವತ್ತು ಏನು ಮಾಡ್ತಾ ಇದ್ದಾರೆ, ಅನೇಕರು ಬ್ರ್ಯಾಂಡಿ ಅಂಗಡಿ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದ್ದು ಅಥವಾ ಕದ್ದು ಕದ್ದು ಬ್ರ್ಯಾಂಡಿಗಳನ್ನ ಮಾರಿ ಹಣ ಸಂಪಾದನೆ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಅದೊಂದು ಸ್ವಲ್ಪ ಸ್ವಲ್ಪ ಕೊಟ್ಟರು ಪರವಾಗಿಲ್ಲ, ವಯಸ್ಸಾದವರು ಬಂದರು ಕೊಟ್ಟರು ಪರವಾಗಿಲ್ಲ. ಇದು ಇವತ್ತು ಯೌವನ ಹುಡುಗರು, ಸ್ಕೂಲಿಗೆ ಹೋಗುವ ಹುಡುಗರು, ಎಲ್ಲ ಹೋಗಿ ಸ್ತ್ರೀಯರು ಹುಡುಗಿಯರು ಕೂಡ ಇದೊಂದು ಚಟದಲ್ಲಿ ಇವತ್ತು ಬಿದ್ದಿದ್ದಾರೆ. ಹಾಗಿರುವಾಗ ಇವತ್ತು ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್, ಬ್ರ್ಯಾಂಡಿ ಅಂಗಡಿಗಳು ಕದ್ದು ಕದ್ದು ಬ್ರ್ಯಾಂಡಿ ಮಾರೋರು ಕೂಡ ಎಷ್ಟೋ ಇದರಿಂದ ಆತ್ಮಗಳು ಇವತ್ತು ನಾಶವಾಗ್ತಾ ಇದೆ. ಎಷ್ಟೋ ಕುಟುಂಬಗಳು ಸರ್ವನಾಶ ಆಗ್ತಾ ಇವೆ. ಎಷ್ಟೋ ಜನ ಸ್ತ್ರೀ, ಗಂಡ, ಹೆಂಡತಿ, ಮಕ್ಕಳು ಪ್ರತಿಯೊಬ್ಬರು ಕೊಲೆಯಾಗುವವರು ಆಗಿದ್ದಾರೆ. ಇದೆಲ್ಲ ಪಾಪ ಅಂಥವರ ಮೇಲೆ ಬರುತ್ತದೆ. ಆವಾಗ ಏನಾಗ್ತದೆ, ಅವರು ಕೂಡ ಅಂಥವರನ್ನ ಕೊಲೆ ಮಾಡಿದಾಗೆ ಆಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆದ್ದರಿಂದ ಮಾರವರು ಕೂಡ ಇದರ ಬಗ್ಗೆ ನಮ್ಮ ಸಹೋದರ ಸಹೋದರಲ್ಲಿ ದೇವರನ್ನು ನಂಬಿದವರು, ದೇವರ ಹಿಂದೆ ನಡೆಯುವವರು, ದೇವರ ವಾಕ್ಯವನ್ನ ಕೇಳುವವರು ದಯವಿಟ್ಟು ಈ ಒಂದು ವಿಚಾರಕ್ಕೆ ಅವರವರು ಕೂಡ ಮಾಡಬೇಡಿ, ಇತರರಿಗೂ ಕೂಡ ಇದನ್ನು ಕೊಟ್ಟು ಕೆಡಿಸುವುದು ಬೇಡ. ಇದು ಕೂಡ ಅವರವರ ದೊಡ್ಡ ಪಾಪಕ್ಕೆ ಕಾರಣವಾಗಿದೆ. ಇದಕ್ಕೊಂದು ಸಾಕ್ಷಿ ಕೊಡ್ತೀನಿ. ಈಗ ವಿಜಯನಗರ ಜಿಲ್ಲೆಯಾಗಿದೆ, ಮೊದಲು ಬಳ್ಳಾರಿ ಜಿಲ್ಲೆಯಲ್ಲಿ ಹೊಸಪೇಟೆ ಅಂತ ಹೇಳುವಂಥ ಒಂದು ಸ್ಥಳ ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ಒಬ್ಬರು ನನ್ನ ಒಂದ್ ಕಡೆ ಕರ್ಕೊಂಡು ಹೋದ್ರು. ಅವರು ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಾ ಇದ್ರು, ಬೇಕಾದ ಹಣ ಬರ್ತಾ ಇತ್ತು. ಕಡೆಗೆ ಅವರಿಗೆ ಏನಾಯ್ತು, ಅದರ ಮಾಲೀಕನಿಗೆ ದೊಡ್ಡದಾಗಿ ಒಂದು ಕಾಯಿಲೆ ಬಂತು, ಕ್ಯಾನ್ಸರ್ ಬಂತು. ಬೇಕಾದಷ್ಟು ಲಕ್ಷ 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 ಖರ್ಚು ಮಾಡಿದ್ರು. ಕಡೆಗೆ ಬೆಂಗಳೂರು ನಮ್ದು ಆಸ್ಪತ್ರೆಯಲ್ಲಿ ತಗೊಂಡೋಗಿ ಹಾಕಿದ್ರು, ಅಲ್ಲಿಂದ ಶವ ಬಂತು. ಕಾರಣ ಅವ್ರು ಏನ್ ಮಾಡಿದ್ದಾರೆ, ಎಷ್ಟೋ ಕುಟುಂಬಗಳು, ಎಷ್ಟೋ ಜೀವಗಳು ಅದರಿಂದ ನಾಶವಾಗ್ತಾ ಇದ್ದಾವೆ. ದೇವರನ್ನು ನಂಬಿದವರೇ, ಕ್ರಿಶ್ಚಿಯನ್ ಅಂತ ಹೇಳಿಕೊಳ್ಳವರೇ, ಸಭೆಗೆ ಹೋಗೋರೇ, ಕಡೆಗೆ ಅಲ್ಲಿ ಏನ್ ಮಾಡಿದ್ದಾರೆ, ಒಂದು ಯೇಸುನ ಪಟವನ್ನು ಇಟ್ಟುಕೊಂಡು ಅದಕ್ಕೆ ಗಂಧ, ಧೂಪ, ಊದುಗಡ್ಡಿ ಹಾಕಿ ಅದಕ್ಕೆ ಆರತಿ ಬೆಳಗುವವರು ಕೂಡ ಆಗಿದ್ರು. ಕಡೆಗೆ ನನ್ನ ಕರ್ಕೊಂಡೋಗಿ ಪ್ರಾರ್ಥನೆ ಮಾಡಿ ಈ ರೀತಿ ಆಗಿದ್ದಾರೆ ಮಾಲೀಕನಿಗೆ ಅಂತ ಹೇಳಿದ್ರು. ದಯವಿಟ್ಟು ನಾನು ಪ್ರಾರ್ಥನೆ ಮಾಡುವುದಿಲ್ಲ, ಇದು ಇಡೀ ಕೆಲಸ ನನ್ನಿಂದ ಆಗೋದು ಇಲ್ಲ. ಮೊದಲು ಈ ಕೆಲಸವನ್ನ ಬಿಡಿ, ಎಷ್ಟೋ ಆತ್ಮಗಳು ಇದರಿಂದಾಗಿ ನಾಶವಾಗ್ತಾ ಇದ್ದಾವೆ, ಹಾಳಾಗ್ತಾ ಇದ್ದಾವೆ, ಇದುವೇ ಶಾಪ ಎಂಬುದಾಗಿ ಹೇಳಿ ಅಲ್ಲಿಂದ ವಾಪಸ್ ಬಂದೆ. ಸ್ವಲ್ಪ ದಿವಸದಲ್ಲಿ ಏನಾಯಿತು, ಆ ಮಾಲೀಕನ ಶವ ಬೆಂಗಳೂರಿನಿಂದ ಹೊಸಪೇಟೆಗೆ ಬಂತು.
ಹಾಗೆ ಇವತ್ತು ಏನಾಗ್ತದೆ ಗೊತ್ತಿಲ್ಲ, ನಾನಾ ರೀತಿಯಲ್ಲಿ ಅನ್ಯಾಯದ ಸಂಪಾದನೆ, ಈ ಅನ್ಯಾಯದ ಸಂಪಾದನೆ ಇನ್ನೊಬ್ಬರ ಮನಸ್ಸು ನೋಯಿಸಿದಂಥದ್ದು, ಕುಟುಂಬ ಹಾಳು ಮಾಡಿದಂಥದ್ದು, ಕೊಲೆ, ಹೊಡೆದಾಟ ಬಡದಾಟಕ್ಕೆ ಸಹಾಯ ಮಾಡಿದಂಥ ಹಣ ಬಹಳ ಮೇಲ್ಮಟ್ಟಕ್ಕೆ ಹೋಗ್ಬೋದು, ಎಷ್ಟೋ ಕೋಟಿ ಆಗ್ಬೋದು, ಎಷ್ಟೋ ಸಂಪಾದನೆ ಮಾಡ್ಬೋದು, ಕಡೆಗೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದು ಮಾತ್ರವಲ್ಲ, ಅವರ ಮಕ್ಕಳು ಕೂಡ, ಮಕ್ಕಳ ಮೇಲೆ ಕೂಡ ಒಂದು ಬರುವಂತ ಕಾರಣ ಇದೆ. ವಿಮೋಚನ ಕಾಂಡ 34ನೇ ಅಧ್ಯಾಯ 7 ಇತರ ಎರಡು ಕಡೆ ಕೂಡ ಬರೆಯಲ್ಪಟ್ಟಿದೆ. ಹೆತ್ತ ತಂದೆಯ ದೋಷ ಫಲ 3-4 ಮಕ್ಕಳ ತಲೆಮಾರಿಗೆ ಎಂಬುದಾಗಿ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ದೇವರನ್ನು ನಂಬಿದವರು, ದೇವರೊಂದಿಗೆ ಜೀವಿಸಲು ಹೊರಟವರು, ದೇವರ ದರ್ಶನವಾದವರು ಈ ಒಂದು ಕೆಲಸಕ್ಕೆ ಅವರು ಹೋಗಬಾರದು, ಇತರರನ್ನು ಕೂಡ ಕೆಡಿಸಲಿಕ್ಕೆ ನೋಡಬಾರದು. ಇದಕ್ಕೆ ಅವರವರೇ ಕಾರಣರಾಗ್ತಾರೆ ಶಾಪಕ್ಕೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡುತ್ತೆ. ಇದರಲ್ಲಿ ಬಹಳಷ್ಟು ವಾಕ್ಯಗಳಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ ಮುಂದಿನ ವಿಷಯಕ್ಕೂ ಕೂಡ ನಾವು ಹೋಗೋಣ. ಧೂಮಪಾನದ ಕುರಿತು. ಬೀಡಿ, ಸಿಗರೇಟು ಇದರಲ್ಲಿ ಕೂಡ ತಂಬಾಕು ಬಹಳ ಕೆಡಿಸ್ತದೆ ಇವತ್ತು. ಇದರಿಂದಾಗಿ ಕೂಡ ಅನೇಕ ಯುವಕರು, ಹಿರಿಯರು ಕೂಡ ಕೆಟ್ಟು ಹೋಗಿದ್ದಾರೆ. ಇದರಿಂದಲೂ ಅಸ್ತಮ ಬರ್ಬೋದು, ಪಾರ್ಶ್ವವಾಯು ಬರ್ಬೋದು, ಜಾಂಡಿಸ್ ಬರ್ಬೋದು, ಹಾರ್ಟ್ ಅಟ್ಯಾಕ್ ಬರ್ಬೋದು, ಲಿವರ್ ಪ್ರಾಬ್ಲಮ್ ಬರ್ಬೋದು, ದಮ್ಮು ಬರ್ಬೋದು. ಈ ಧೂಮಪಾನ ತಂಬಾಕಿನಿಂದಾಗಿ ಕ್ಯಾನ್ಸರ್ ಕೂಡ ಬರುತ್ತದೆ. ಆದ್ರಿಂದ ಬಹಳ ಎಚ್ಚರ. ದಯವಿಟ್ಟು ಈ ಧೂಮಪಾನ, ಬೀಡಿ, ಸಿಗರೇಟ್ ಮಾಡೋರು ಕೂಡ ಹೋಗಬೇಡಿ. ಇದು ಕೂಡ ದೇವರು ವಾಸ ಮಾಡೋ ನಮ್ಮ ಶರೀರವನ್ನು ನಾವು ಕೆಡಿಸಿಕೊಳ್ಳುವುದು. ಆದ್ರಿಂದ ನಮಗೆ ನಾವೇ ಕಾಯಿಲೆಗಳನ್ನ ಬರಮಾಡಿಕೊಳ್ಳುತ್ತಾ ಇದ್ದೇವೆ. ದೇವರಿಗೆ ಅಂಥವರ ಮೇಲೆ ಬೇಸರ. ಹಾಗೆ ಇವತ್ತು ಅಂಗಡಿ ಇಟ್ಟುಕೊಂಡು ಕೂಡ ಮದ್ಯ ಧೂಮಪಾನವನ್ನ ಮಾರ್ತಾ ಇದ್ದಾರೆ. ಇದು ಕೂಡ ಬಹಳ ದೊಡ್ಡ ತಪ್ಪು. ದಯವಿಟ್ಟು ಅಂಗಡಿಗಳಲ್ಲಿ ಕೂಡ ದೇವರನ್ನು ಅರಿತವರು, ದೇವರನ್ನು ಹಿಂಬಾಲಿಸುವವರು, ದೇವರೊಂದಿಗೆ ಜೀವಿಸುವವರು ಈ ಬೀಡಿ ಸಿಗರೇಟನ್ನು ಮಾರಕ್ಕೆ ಹೋಗಬೇಡಿ. ಇನ್ನೊಂದೇನಪ್ಪ ಅಂದ್ರೆ ಪಾನ್ ಪರಾಕ್, ಹಣಸು, ಗುಡುಕ ಈ ತರ ಪ್ಯಾಕೆಟ್ಗಳು, ಇದು ಕೂಡ ಮನುಷ್ಯನನ್ನ ಹಾಳು ಮಾಡುವಂಥದ್ದಾಗಿದೆ. ಇವತ್ತು ಅನೇಕ ಹುಡುಗರು ಇದಕ್ಕೆ ಒಂದು ಬಲಿ ಬಿದ್ದು ಏನಾಗಿದೆ, ಇವತ್ತು ಅವರ ಒಂದು ಜ್ಞಾನ ಶಕ್ತಿಯನ್ನೇ ಕಡಿಮೆ ಮಾಡಿಕೊಂಡಿದ್ದಾರೆ. ಶರೀರ ನಿಶಕ್ತಿ ಆಗಿದೆ. ಇವತ್ತು ಬಹಳ ಬಲಿಯಾಗ್ತಾ ಇದ್ದಾರೆ ಈ ಒಂದು ವಿಚಾರಕ್ಕೆ. ಇದು ಕೂಡ ದಯವಿಟ್ಟು ಯಾರಾದರೂ ಇದನ್ನು ಬೀಡಿ ಸಿಗರೇಟು ಸೇವನೆ ಮಾಡೋರಿದ್ರೆ ಖಂಡಿತವಾಗಿ ಬಿಟ್ಟು ಬಿಡಿ. ಅಂಗಡಿಗಳಲ್ಲಿ ಕೂಡ ಮಾರುವುದನ್ನು ಬಿಟ್ಟು ಬಿಡಿ. ಇನ್ನೊಬ್ಬರ ಕೊಲೆಗೆ, ಶರೀರ ಹಾಳಾಗ್ಲಿಕ್ಕೆ ಕಾರಣವಾಗುವುದು ಬೇಡ. ದೇವರಿಗೆ ಬೇಸರವನ್ನ ತರುವುದು ಬೇಡ. ಇದರ ಜೊತೆಲಿ ಇನ್ನೊಂದು ಗಾಂಜಾ ಸೇವನೆ ಬಗ್ಗೆ. ಗಾಂಜಾ ಕೂಡ ಬಹಳ ತೊಂದರೆ ಆಗ್ತಿದೆ. ಬ್ರೈನ್ ಜ್ಞಾನಶಕ್ತಿಯನ್ನು ಕಡಿಮೆ ಮಾಡ್ತದೆ, ಶರೀರ ನಿಶಕ್ತಿಯನ್ನು ಕಡಿಮೆ ಮಾಡ್ತದೆ. ಅನೇಕ ಯುವಕರ ಶಕ್ತಿಯನ್ನು ನಿಶಕ್ತಿ ಕಡಿಮೆ ಮಾಡಿ ಇವತ್ತು ಅನೇಕ ಯುವಕರಿಗೆ ಮದುವೆಯ ಒಂದು ಯೋಚನೆ ಇಲ್ಲದಾಗಿದೆ.
ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ ಬೇಕು. ಗಾಂಜಾ ಗಾಂಜಾ ತಿಳ್ಕೊಂಡು ಅನೇಕ ಆತ್ಮಗಳು ನಶಿಸಿ ಹೋಗ್ತಾ ಇವೆ. ಕಾರಣ ಇದನ್ನು ಬೆಳೆಸೋರು, ಮಾರಾಟ ಮಾಡೋರು ಕಾರಣರಾಗ್ತಾರೆ. ಆದ್ರಿಂದ ದಯವಿಟ್ಟು ನಮ್ಮಲ್ಲಿ ಅಂಥವ್ರು ಯಾರಾದರೂ ಇರುವುದಾದರೆ ಬೆಳೆಸ್ಲಿಕ್ಕೂ ಹೋಗಬೇಡಿ, ಅದನ್ನ ಮಾರಾಟ ಮಾಡೋಕ್ಕೂ ಹೋಗಬೇಡಿ, ಅಂಥವರ ಸಹವಾಸವೇ ಬೇಡ, ಸೇವನೆ ಮಾಡೋಕ್ಕೂ ಕೂಡ ಹೋಗಬೇಡಿ. ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಆದ್ರಿಂದ ನನ್ನ ಸಹೋದರ ಸಹೋದರರೇ, ಬಹಳ ಎಚ್ಚರವಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಮುಂದಿನ ವಚನಗಳಿಗೆ ಹೋಗೋಣ. 1 ಕೊರಿಂಥ 3ನೇ ಅಧ್ಯಾಯ 16ನೇ ವಚನ. ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂಬುದು ನಿಮಗೆ ಗೊತ್ತಿಲ್ಲವೋ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇಷ್ಟೆಲ್ಲ ವಿಚಾರಗಳನ್ನು ಯಾಕೆ ತಿಳಿಸಿ ಅಂದ್ರೆ, ದೇವರು ನಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ, ನಾವು ದೇವರ ಆಲಯವಾಗಿದ್ದೇವೆ. ಹೇಗೆ ದೇವರ ಆಲಯವಾಗಿದ್ದೇವೆ ಅಂದ್ರೆ, ಆದಾಮನನ್ನು ದೇವರು ಪ್ರಥಮ ಮಾನವನನ್ನು ಸೃಷ್ಟಿ ಮಾಡಿದಾಗ ಮಣ್ಣಿನ ಬೊಂಬೆಗೆ ದೇವರು ಜೀವಶ್ವಾಸವನ್ನು ಮೂಗಿನ ಮೂಲಕ ಊದಿದಾಗ ಆ ಶ್ವಾಸವು ಹೋಗಿ ಆ ಮಣ್ಣಿನ ಮುದ್ದೆಗೆ ತಲುಪಿದಾಗ ಆದಾಮನು ಬದುಕುವ ಪ್ರಾಣಿಯಾದನು ಎಂಬುದಾಗಿ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ಓದುತ್ತೇವೆ. ಹಾಗೆ ಇವತ್ತು ಕೂಡ ನಾವು ಮೂಗಿನಲ್ಲಿ ಉಸಿರಾಡದ ಹೋದರೆ ಇವತ್ತು ನಾವು ಬದುಕಲಿಕ್ಕೆ ಸಾಧ್ಯ ಇದೆಯೋ? ಇಲ್ಲ. ಹಾಗಾದ್ರೆ ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಯೋಬನು ಹೇಳ್ತಾ ಇದ್ದಾನೆ, ಈ ಗಾಳಿ ದೇವರ ಜೀವದ ಶಕ್ತಿಯಾಗಿದೆ, ದೇವರ ಶ್ವಾಸವಾಗಿದೆ, ಅದು ನನ್ನ ಮೂಗಿನಲ್ಲಿ ಇನ್ನೂ ಉಸಿರಾಡ್ತಾ ಇದೆ ಎಂಬುದಾಗಿ. ಈ ಗಾಳಿ ಸುಮ್ಮನೆ ಇಲ್ಲ ನನ್ನ ಸಹೋದರ ಸಹೋದರಿ, ಇದರಲ್ಲಿ ದೇವರ ಜೀವದ ಶಕ್ತಿ ಇದೆ. ಆದ್ರಿಂದ ಒಂದು ದೇವರ ಜೀವದ ಶಕ್ತಿ ನಮ್ಮ ಶರೀರ ಪ್ರವೇಶ ಮಾಡೋದ್ರಿಂದ ನಾವು ಬದುಕ್ತಾ ಇದ್ದೇವೆ. ಹಾಗೆ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಗಿಡ, ಮರಗಳು ಕೂಡ ಗಾಳಿ ಇಲ್ಲದೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲವೇ ಇಲ್ಲ. ಹಾಗಿರುವಾಗ ದೇವರ ಶಕ್ತಿ ನಮ್ಮ ಶರೀರ ಪ್ರವೇಶ ಮಾಡುವಾಗ ನಮ್ಮ ಶರೀರ ದೇವರಿಗೆ ದೇವಾಲಯವಾಗಿದೆ. ಆದ್ರಿಂದ ಇಷ್ಟೆಲ್ಲ ಮಾಡಿಕೊಂಡು ನಾವು ಇದನ್ನು ನಮ್ಮ ದೇವರು ವಾಸ ಮಾಡುವಂತ ಆಲಯವನ್ನು ಹಾಳು ಮಾಡಿದ್ರೆ ಏನಾಗ್ತದೆ? ನಮ್ಮನ್ನು ನಾವೇ ನಾಶಗೊಳಿಸ್ತಾ ಇದ್ದೇವೆ. ಅದಕ್ಕೆ ಹೇಳಿದ್ದು, ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರವನನ್ನು ಕೆಡಿಸುವರು. ಯಾಕೆಂದರೆ ದೇವರ ಆಲಯ ಪವಿತ್ರವಾದದ್ದು, ಆಲಯವು ನೀವೇ. ನೋಡಿ, ನಮ್ಮ ಶರೀರವನ್ನು ಕೆಡಿಸಿದ್ರೆ ನಾವೇ ನಾಶವಾಗುವುದು. ಯಾರು ಕೆಡಿಸ್ತಾರಂತೆ? ದೇವರೇ ಕೆಡಿಸ್ತಾರಂತೆ, ಬೇರೆ ಯಾರು ಕೆಡಿಸೋದು ಅಲ್ಲ. ಯಾಕೆಂದ್ರೆ ಈ ಆಲಯ ಪರಿಶುದ್ಧ, ಪವಿತ್ರ. ಆದ್ರಿಂದ ನಮ್ಮ ಶರೀರವನ್ನ ಬಹಳ ಎಚ್ಚರವಾಗಿ ನಾವು ನೋಡ್ಕೋಬೇಕು. ಇತರರ ಶರೀರವನ್ನು ಕೂಡ ನಾವು ಕೆಡಿಸಕ್ಕೆ ಹೋಗಬಾರದು. ಹಾಗೆ ಹೋದ್ರೆ ದೇವರ ಆಲಯವನ್ನು ನಾವು ಕೆಡಿಸಿದ ಹಾಗೆ ಆ ಶಾಪವು ಕೂಡ ಅಂಥವರ ಮೇಲೆ ಬರುತ್ತದೆ. ಹಾಗೆ 1 ಕೊರಿಂಥ 6:19ನೇ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ.
ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ನೋಡು, ದೇವರಿಂದಲೇ ದೊರಕಿದಂಥ ಈ ಶರೀರ, ಅದುವೇ ಆತ್ಮ, ಶರೀರ, ಪ್ರಾಣ ದೇವರಿದಾಗಿದೆ. ಹಾಗೆ ದೇವರಿಗೆ ವಾಸ ಮಾಡುವಂಥ ವಿಶೇಷವಾದ ಪವಿತ್ರ ಇದು ನಿಮಗೆ ತಿಳಿಯದೋ? ನೋಡಿ, ಇದಕ್ಕೆ ಮೊದಲು ತಿಳಿದಿರಬಹುದು, ಇಲ್ಲದ್ರೆ ಈಗಾದರೂ ತಿಳ್ಕೊಳ್ಳಿ. ಇನ್ನಾದರೂ ಈಗಲೇ ತಿಳಿಸಿದಂಥ ವಿಚಾರದಲ್ಲಿ ನಮ್ಮ ಶರೀರವನ್ನು ನಾವು ಕೊಲೆ ಮಾಡ್ಕೊಳ್ಳೋದು ಬೇಡ, ಇತರರನ್ನು ಕೂಡ ಕೊಲೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋದು ಬೇಡ. ಇಂಥ ಒಂದು ಶಾಪ ಎಲ್ಲವೂ ಅಂಥವರ ಮೇಲೆ ಬರುತ್ತದೆ. 20ನೇ ವಚನ, 1 ಕೊರಿಂಥ 6:20. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿದ. ನಮ್ಮ ಸ್ವಂತ ಶರೀರವಲ್ಲ, ಶರೀರ, ಆತ್ಮ, ಪ್ರಾಣ ಪ್ರತಿ ಒಂದು ದೇವರಿಂದಲೇ. ಆದ್ರಿಂದ ನಮ್ಮ ಶರೀರವನ್ನು ನಾವು ಕೆಡಿಸಿಕೊಂಡ್ರೆ ದೇವರಿಗೆ ಬೇಸರ, ಹಾಗೂ ಇತರರನ್ನು ಕೆಡಿಸಿದರೂ ದೇವರಿಗೆ ಬೇಸರ. ಹಿಂದೆ ತಿಳಿಸಿದ ಎಲ್ಲ ವಿಚಾರಗಳು ಕೊಲೆಗೆ ಸಮಾನವಾಗ್ತದೆ. ದೇವರ ನಮಗೆ ಸ್ತೋತ್ರವಾಗಲಿ. ಆದ್ರಿಂದ ಬಹಳ ಎಚ್ಚರ. ಹಾಗೆ ಯಾಜಕ ಕಾಂಡ 19ನೇ ಅಧ್ಯಾಯ 2ನೇ ವಚನದಲ್ಲಿ, ನಾನು ಪರಿಶುದ್ಧನಾದಾಗೆ ನೀವು ಕೂಡ ಪರಿಶುದ್ಧರಾಗಿರಿ ಎಂಬುದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ದೇವರು ಹೇಳಿದ್ದಾರೆ, ನಾನು ಪರಿಶುದ್ಧ, ನಿಮ್ಮ ಶರೀರದಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ, ನಿಮ್ಮ ಆಲಯವು ಪರಿಶುದ್ಧವಾಗಿರಬೇಕು, ಪವಿತ್ರ ಆಲಯ, ಆದ್ದರಿಂದ ನಾನು ಪರಿಶುದ್ಧನಾದಾಗೆ ನೀವು ಕೂಡ ಪರಿಶುದ್ಧರಾಗಿರಿ ಅಂತೇಳಿ ನಮ್ಮ ಮೇಲೆ ಪ್ರೀತಿ. ಹಾಗೆ ಪರಿಶುದ್ಧರಾಗುವ ಬದಲು ಒಂದು ವೇಳೆ ಕೆಡಿಸಿದ್ರೆ ನಮ್ಮನ್ನು ದೇವರೇ ಕೆಡಿಸ್ತಾನೆಂಬುದಾಗಿ ಹಿಂದೆ ನಾವು ಓದಿಕೊಂಡಿದ್ದೇವೆ. ಇತರರನ್ನು ಕೆಡಿಸಿದ್ರು ಕೂಡ ಕೊಲೆಗೆ ನಾವೇ ಕಾರಣರಾಗ್ತೇವೆ. ನಾನಾ ರೀತಿಯ ಕಷ್ಟ, ಸಂಕಟ, ದುಃಖಗಳಿಗೆ. ಇಂಥ ಶಾಪವೆಲ್ಲ ಅಂಥವರ ಮೇಲೆ ಬರುವುದರಲ್ಲಿ ಸಂಶಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಎಚ್ಚರವಾಗಿರಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಒಂದು ಸಂದೇಶದ ಭಾಗವನ್ನ ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಯಾರಾದರೂ ನಿಮ್ಮನ್ನು ಹಿಂಬಾಲಿಸುವ ಇದರಲ್ಲಿ ತಪ್ಪಿ ಹೋಗಿದ್ದವರನ್ನು ಕ್ಷಮಿಸಿ. ಇನ್ನು ಮುಂದೆಯೂ ಕೂಡ ಅವರು ನಿಮ್ಮ ವಾಕ್ಯವನ್ನು ಕೇಳಿ ವಿಧೇಯರಾಗಿ ಜೀವಿಸಿ ಅವರು ಆಶೀರ್ವಾದ ಹೊಂದುವಂತೆಯೂ ನಿಮ್ಮ ಕರುಣೆ ಪ್ರೀತಿ ಅವರಲ್ಲಿ ಇರಲಿ. ಅವರ ಮಕ್ಕಳನ್ನು ಕೂಡ ಇದೇ ಮಾರ್ಗದಲ್ಲಿ ಬೆಳೆಸಿ ಅವರೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಜೀವಿಸುವಂತೆ ಅವರನ್ನು ಆಶೀರ್ವದಿಸಿರಿ. ನಿಮ್ಮ ಉಪಕಾರಗಳಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ.